ನಮಸ್ತೆ. ಆತ್ಮೀಯ ವಾಲ್ಮೀಕಿ ಸಮುದಾಯದ ಸಮಸ್ತ ಸಾರಿಗೆ ನೌಕರ ಬಂಧುಗಳೇ, ನಾನು ರುದ್ರೇಶ್ ಎಸ್ ನಾಯ್ಕ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಘಟಕ 9. ಆತ್ಮೀಯ ಸಮಸ್ತ ಸಾರಿಗೆ ವಾಲ್ಮೀಕಿ ಬಂಧುಗಳೇ, ದಿನಾಂಕ 21-9-2025ರಂದು ಟೌನ್ ಹಾಲ್ ಸರ್ಕಲ್ ಹತ್ತಿರ ರವೀಂದ್ರ ಕಲಾಕ್ಷೇತ್ರ, ಕನ್ನಡ ಭವನ, ಮಹಿಳಾ ವಿಶ್ರಾಂತಿ ಕೊಠಡಿಯಲ್ಲಿ ಶ್ರೀಮತಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ಶ್ರೀಮತಿ ಮಂಜುಳಾ ನಾಯ್ಕರವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ಆ ಸಭೆಗೆ ನನ್ನ ವಾಲ್ಮೀಕಿ ಸಮುದಾಯದ ಎಲ್ಲ, ನನ್ನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳು ಸಭೆಗೆ ಹಾಜರಾಗಿ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳುತ್ತಾ, ಬಂಧುಗಳೇ, ಈಗಾಗಲೇ ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಪಂಗಡಗಳ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಎಂಬ ಸಂಘವನ್ನು ನೋಂದಣಿ ಮಾಡಿದ್ದು ಸರಿಯಷ್ಟೇ, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬೆಂಗಳೂರಲ್ಲಿ ತಳಮಟ್ಟದಿಂದ ಸಮುದಾಯವನ್ನು ಜಾಗೃತಿಗೊಳಿಸಲು ಮತ್ತು ಸಾರಿಗೆ ನೌಕರರ ಕುಂದುಕೊರತೆಗಳನ್ನು ಕೇಳಲು ಮತ್ತು ವಲಯ ಮಟ್ಟದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲು ಈ ಸಭೆಯನ್ನು ಆಯೋಜನೆ ಮಾಡಿದ್ದು. ತದನಂತರ ಮುಂದಿನ ತಿಂಗಳು ವಾಲ್ಮೀಕಿ ಜಯಂತಿಯ ಅಂಗವಾಗಿ ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಸಭೆಯನ್ನು ಆಯೋಜನೆ ಮಾಡಿದ್ದು. ಎಲ್ಲ ನನ್ನ ಸಾರಿಗೆಯ ಸಹೋದ್ಯೋಗಿ ವಾಲ್ಮೀಕಿ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಸಭೆಗೆ ತಾವೆಲ್ಲರೂ ಆಗಮಿಸಬೇಕು. ಹಾಗಾಗಿ ನಾವು ಇಲ್ಲಿಗೆ ಯಾರ್ಯಾರು ವೈಯಕ್ತಿಕ ನಂಬರ್ಗಳಲ್ಲಿ ನಾವು ಫೋನ್ ಮುಖಾಂತರವಾಗಲಿ, ವಾಟ್ಸಪ್ ಮುಖಾಂತರವಾಗಲಿ ಕಳಿಸೋದಿಲ್ಲ. ಸ್ವಯಂ ಪ್ರೇರಿತರಾಗಿ ಈ ಸಭೆಗೆ ತಾವುಗಳು ಹಾಜರಾಗಿ ತಮ್ಮ ಸಲಹೆ ಸೂಚನೆಯನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಮ್ರತೆಯಿಂದ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.